ವಿದ್ಯಾರ್ಥಿಗಳೇ, ನೀವು ನೋಡ್ತಕ್ಕಂಥ ಈ ಸಾಧನ ಕ್ಲ್ಯಾಪ್ ಸ್ವಿಚ್ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಎರಡು ಟ್ರಾನ್ಸಿಸ್ಟರ್ಗಳಿವೆ. ನೀವು ನೋಡಬಹುದು, ಇದು ಒಂದು ಮತ್ತು ಇಲ್ಲಿ ಎರಡು N P N B C five four seven ಅಂತಕ್ಕಂಥ ಟ್ರಾನ್ಸಿಸ್ಟರ್ಗಳು ಇವೆ. ಸರ್ಕ್ಯೂಟ್ ಡಯಾಗ್ರಾಮಲ್ಲಿ ನೀವು ನೋಡ್ಬೋದು, B C five four seven, B C five four seven ಎರಡು ಟ್ರಾನ್ಸಿಸ್ಟರ್ಗಳಿವೆ. ಆಮೇಲೆ ರೆಜಿಸ್ಟರ್ಗಳು one mega ohm, one twenty K ಮತ್ತು ಟೆನ್ ಕೆಯ ರೆಜಿಸ್ಟರ್ಗಳು ಇದರಲ್ಲಿ ಇವೆ. ಮೂರು ರೆಜಿಸ್ಟರ್ಗಳನ್ನು ನೀವು ನೋಡ್ಬೋದು. ಇಲ್ಲಿ ಮೂರು ರೆಜಿಸ್ಟರ್ಗಳಿವೆ, ಒಂದು, ಎರಡು ಮತ್ತು ಮೂರು. ಈ ಮೂರು ರೆಜಿಸ್ಟರ್ಗಳಿವೆ. ಒಂದು ಮೈಕ್ ಇದೆ. ಮೈಕ್ ಇಲ್ಲಿ ನೀವು ಮೈಕನ್ನು ನೋಡಬಹುದು. ಅದೇ ರೀತಿ ಒಂದು ಕೆಪಾಸಿಟರ್ ಇದೆ, ಫಾರ್ಟಿ ಸೆವೆನ್ ಮೈಕ್ರೋ ಫ್ಯಾರಡ್ ಇರ್ತಕ್ಕಂಥದ್ದು. ಈ ಒಂದು ಕೆಪಾಸಿಟರ್ ಇಲ್ಲಿದೆ. ಬ್ಯಾಟ್ರಿ ಇದೆ, ಈ ಬ್ಯಾಟ್ರಿ ಇಲ್ಲಿದೆ. ಮೈನಸ್ ಮತ್ತು ಪ್ಲಸ್ಗಳು. ಈ ಒಂದು ಕ್ಲ್ಯಾಪ್ ಸ್ವಿಚ್ನಲ್ಲಿ ನಾವು ಕ್ಲ್ಯಾಪ್ ಅಥವಾ ಸೌಂಡನ್ನು ಮಾಡಿದಾಗ ಈ ಒಂದು ಎಲ್ ಇ ಡಿ ಅಂದರೆ ಲೈಟ್ ಎಮಿಟಿಂಗ್ ಡಯೋಡ್ ಆನ್ ಆಗುತ್ತೆ ಮತ್ತು ಕೆಪಾಸಿಟರ್ ಎಷ್ಟು ಹೊತ್ತು ಚಾರ್ಜ್ ಇರುತ್ತೋ ಅಲ್ಲಿವರೆಗೂ ಅದು ಆನ್ ಸ್ಥಿತಿಯಲ್ಲೇ ಇರುತ್ತೆ. ಕೆಪಾಸಿಟರ್ನ ಚಾರ್ಜ್ ಮುಗಿದ ನಂತರ ಮತ್ತೆ ಆಫ್ ಆಗುತ್ತೆ. ಮತ್ತೆ ನಾವು ಕ್ಲ್ಯಾಪ್ಸ್ ಹಾಕೋದ್ರ ಮೂಲಕ ಅದನ್ನು ಆನ್ ಮಾಡಬಹುದು.